ರಾಜಾಜಿನಗರದ ಶಾಸಕರು, ಮಾಜಿ ಸಚಿವರು ಸುರೇಶ್ ಕುಮಾರ್ ಅವರು ಮೊನ್ನೆ ವಿಧಾನಸಭೆಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು ಭೈರತಿ ಸುರೇಶ್ ಅವರ ವಿರುದ್ಧ. 7 ತಿಂಗಳಿಗೆ ಹುಟ್ಟಿದವರಂಗ ಆಡ್ತಾ ಇದ್ದೀರಿ ನೀವು ಅಂತ ಹೇಳಿ. ಅದರ ವಿರುದ್ಧ ನೀವು ಪ್ರತಿಭಟನೆ ಕೂಡ ಮಾಡಿದ್ರಿ ಸುರೇಶ್ ಕುಮಾರ್ ಅವರ ನಿವಾಸದ ಎದುರು. ಸೊ ಈಗ ನಿಮಗೆ ಬೆದರಿಕೆ ಕರೆಗಳು ಕೂಡ ಬರ್ತಾ ಇವೆ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ನಾನು ಕೂಡ ಏನ್ ನಿನ್ನೆ ಮೊನ್ನೆ ಬಂದಿಲ್ಲ ರಾಜಕೀಯಕ್ಕಾಗ್ಲಿ ಹೋರಾಟಕ್ಕಾಗ್ಲಿ. ನಿಮಗೆ ಕನ್ನಡ ಪರ ಹೋರಾಟಗಳಲ್ಲೂ ಗುರುತಿಸ್ಕೊಂಡಿದ್ದೀನಿ, ನಮ್ಮ ಪಕ್ಷ ಕಾಂಗ್ರೆಸ್ ಹೋರಾಟಗಳಲ್ಲೂ ಗುರುತಿಸ್ಕೊಂಡಿದ್ದೀನಿ. ಆಮೇಲೆ ಈ ವ್ಯಕ್ತಿ ಬಗ್ಗೆ ಗೊತ್ತಿಲ್ದಲ್ಲೇ ಏನು ಮಾತಾಡಬಾರ್ದು. ಯಾರೋ ನಾನು ಓರಲ್ ಹೋಗೋಣಲ್ಲ ಸರ್, ನಾನು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಬೆಂಗಳೂರು ಪಶ್ಚಿಮಕ್ಕೆ. ನಾನು ಆಸೆ ಕಾಂಗ್ರೆಸ್ ಏನ್ ಮಾಡ್ಬೇಕು ನಾನು ಮಾಡಿದ್ದೀನಿ. ಇವತ್ತು ಅವರು ಒಬ್ರು ಶಾಸಕರು, ಅವ್ರದ್ದು ಗೌರವ ಅವರು ಕಳ್ಕೊಂತಾ ಇದ್ದಾರೆ ಈ ರೀತಿ ಎಲ್ಲ ಮಾಡಿ. ಧಮಕಿ ಹಾಕೋದು ಎದ್ರಲ್ಲ ಸರ್, ಧಮಕಿಗೆಲ್ಲ ಎದ್ರೋರಲ್ಲ ನಾವು. ನಾವು ಬೆಳಗ್ಗೆ ಆದ್ರೆ ರೋಡಲ್ಲಿ ಇರ್ತೀವಿ, ಮಾಧ್ಯಮದಲ್ಲಿ ನೀವೇ ನೋಡ್ತೀರಿ. ನಾವೇನ್ ಸುಮ್ಮನೆ ಪ್ರಚಾರಕ್ಕೋಸ್ಕರ ಅಥವಾ ಇನ್ನೊಂದಕ್ಕೋಸ್ಕರ ಮಾಡೋರಲ್ಲ. ಸೊ ಈಗ ಯಾರು ಪ್ರಚಾರಕ್ಕೆ ಮಾಡ್ತಾ ಇದಾರೆ ಅಂತ ಜನದ ಮುಂದೆ ಬೆತ್ತಲಾಗಿದ್ದಾರೆ ಮಾನ್ಯ ಶಾಸಕರು. ಅವರು ಹಿಂಬಾಲಕರ ಜೊತೆ ನಮ್ಗೆ ಧಮಕಿ ಹಾಕ್ತಾರೆ, ಫೇಸ್ಬುಕ್ ಪೋಸ್ಟ್ ಡಿಲೀಟ್ ಮಾಡಿಸು ಅಂತಾರೆ. ಅಲ್ಲ, ಏನು ಈ ಪ್ರಜಾಪ್ರಭುತ್ವನ ಅಥವಾ ಇದು ಹೀರೋಯಿಸಮ್ ತೋರಿಸ್ತಾ ಇದಾರೆ ನಮ್ಮ ಮುಂದೆ? ಇದಕ್ಕೆಲ್ಲ ಜಗ್ಗಲ್ಲ ಸರ್. ನಾವು ಫಸ್ಟ್ ಅವರು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳ್ಬೇಕು. ಕ್ಷಮೆ ಕೇಳಿದ್ಮೇಲೆ ಬಿಟ್ಟು ಇವರು ನಮ್ಮ ವಿರುದ್ಧನೇ ಎತ್ತಿಕ್ಕಿದ್ರೆ ನಾವೇನ್ ಎದುರೋರಲ್ಲ ಸರ್. ಕಾಂಗ್ರೆಸ್ ಹಿಂದೆಯಿಂದ ನಾವು ದೇಶಕ್ಕೋಸ್ಕರ ಹೋರಾಡ್ದವ್ರು, ಸ್ವತಂತ್ರಕ್ಕೋಸ್ಕರ ಹೋರಾಡ್ದವ್ರು, ನಾವು ಇಂಥವ್ರಿಗೆಲ್ಲ ಎದುರಲ್ಲ ನಾವು.
ಈಗ ಸುರೇಶ್ ಕುಮಾರ್ ಅವರು ಸಜ್ಜನ ರಾಜಕಾರಣಿ ಅಂತ ಗುರುತಿಸಿಕೊಂಡಂತವ್ರು. ಅವರಿಗೆ ಈ ಧಮಕಿ ಅವೆಲ್ಲ ಸಾಮಾನ್ಯವಾಗಿ ಆ ಕಾರಣಕ್ಕೋಸ್ಕರ ಸುದ್ದಿ ಆದವರಲ್ಲ. ಬಟ್ ಈಗ ಮೊನ್ನೆಯಿಂದ ಅವರು ಅವರ ಬೆಂಬಲಿಗರ ಕಡೆಯಿಂದ ನಿಮಗೆ ಧಮಕಿ ಹಾಕಿಸ್ತಿದ್ದಾರೆ ಅಂತೇಳಿ, ಆಮೇಲೆ ಫೇಸ್ಬುಕ್ ಪೋಸ್ಟ್ ಡಿಲೀಟ್ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಹೇಳ್ತಾ ಇದ್ರಿ. ಸೊ ಇದು ಸಜ್ಜನ ರಾಜಕಾರಣಿಗೆ ಇರಬಹುದಾದಂತಹ ಗುಣಲಕ್ಷಣಗಳ ಸರ್?
ಅದೇ ಸಜ್ಜನ ಅನ್ನೋದು ನೇಮ್ ಬೋರ್ಡ್ ಅಷ್ಟೇ ಸರ್, ಯಾರು ಕೊಟ್ಟಿಲ್ಲ ಅವ್ರಿಗೆ, ಅವರು ಅವರೇ ಹಾಕೊಂಡಿರೋದು. ಇವಾಗ ಸಜ್ಜನಿಕೆ ಏನು ಅಂದ್ರೆ ಇವಾಗ ಬೆತ್ತಲಾಗ್ತಾ ಇದಾರೆ ಪ್ರತಿಯೊಬ್ರು. ಅಲ್ಲ, ಈಗ ನಡೀತು ಒಂದು ಇದು ನಡೀತು, ಕಂಪ್ಲೇಂಟ್ ಹಾಕಿದ್ದಾರೆ. ಅವ್ರು ಯಾರೋ ಫೇಸ್ಬುಕ್ ಅಲ್ಲಿ ಹೇಳ್ತಾರೆ, ಶಾಸಕರು ಕಂಪ್ಲೇಂಟ್ ಕೊಡ್ಬೇಡಿ ಅಂತ ಹೇಳೋದ್ರಲ್ಲ, FIR ಮಾಡ್ಸಿದ್ರಲ್ವಾ, ನಾವು ಸ್ಟೇಷನ್ಗೆ ಹೋಗಿದ್ವಲ್ವಾ? ಯಾಕೆ ಈ ನಾಟಕ? ಅಲ್ಲಿ ಜನಗಳ ಮುಂದೆ ನಾನು FIR ಹಾಕ್ಸಲ್ಲ, ಯಾರೋ ಡ್ರೈವರ್ ಕಳ್ಸುದೆ ಅದು ಇದು ಅಂತಾರೆ. ಇವತ್ತು ನಾವು ಸ್ಟೇಷನ್ಗೆ ಹೋಗಿ ಬಂದ್ವಲ್ಲ, ನಾವು ಬೇಲ್ ತಗೊಂಡ್ ಬಂದ್ವಿ ಸ್ಟೇಷನ್ ಬೇಲ್ ಮೇಲೆ. ಸಜ್ಜನಕ್ಕೆ ಅದು ಬರೀ ಹೇಳೋದಕ್ಕೆ ಪ್ರಚಾರಕ್ಕೆ ಅಷ್ಟೇ ಸರ್.
FIR ಹಾಕ್ಸಿದಾರ?
ಹಾ, ಖಂಡಿತ ಹಾಕ್ಸಿದ್ದಾರೆ ಸರ್. ಹೋಗಿದ್ವಿ ಮೊನ್ನೆ ಸ್ಟೇಷನ್ಗೆ ಹೋಗಿ ಬೆಲ್ ಕೂಡ ತಗೊಂಡ್ ಬಂದಿದ್ವಿ. ಸೊ ಸಜ್ಜನಿಕೆ ಅನ್ನೋದು ಹೇಳ್ಕೊಳಕ್ ಅಷ್ಟೇ, ಯಾರು ಸರ್ಟಿಫಿಕೇಟ್ ಕೊಟ್ಟಿರೋದಲ್ಲ. ಈ ಹಿಂದೆಂದ ನೋಡಿದ್ವಿ ಬಿಜೆಪಿ ಅವರು ಎಷ್ಟು ಸಜ್ಜನರು ಅಂತ. ಇದೇ CT Ravi ಶಾಸನದಲ್ಲಿ ಏನ್ ಮಾತಾಡಿದ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಏನ್ ಮಾತಾಡಿದ್ರು ಸರ್? ಇವರು ಪಕ್ಷದ್ದು ಏನು ಅಂತ ಇವರು ಒಂದು ಬಳ್ಳಾರಿ ಇನ್ಸಿಡೆಂಟ್ ತಗೊಂಡ್ಬಂದು ಬಸವೇಶ್ವರ ನಗರ ಖಂಡಿಸ್ತಾ ಇದಾರೆ ಮಾನ್ಯ ಸುರೇಶ್ ಕುಮಾರ್ ಅವರು. ಅಲ್ಲಿ ಇನ್ಸಿಡೆಂಟೇ ಬೇರೆ, ಇಲ್ಲಿ ಇನ್ಸಿಡೆಂಟೇ ಬೇರೆ. ಹಂಗೂ ಹೇಳ್ತೀನಿ ಅಂದ್ರೆ ಇವತ್ತು ನೀವು ರಾಜಾಜಿನಗರ ಸುತ್ತಮುತ್ತ ನೋಡಿ, ಬರೀ ಅವ್ರದ್ದೇ ಫ್ಲೆಕ್ಸ್ ಇದೆ ಎಲ್ಲಾ ಕಡೆ. ಮಾಡೋದು ಮಾಡೋದು ಮತ್ತೆ ಅದನ್ನ ಪ್ರಶ್ನೆ ಮಾಡಿದಾಗ ಈ ರೀತಿ ಉಲ್ಟಾ ಮಾಡೋದು, ಬೆದರಿಕೆ ಹಾಕ್ಸೋದು, ಇದಕ್ಕೆಲ್ಲ ಜಗ್ಗಲ್ಲ ಸರ್ ನಾವು.
ಅಲ್ಲ, FIR ಹಾಕ್ಸಲ್ಲ ಅಂತ ಹೇಳಿ ಹೇಳಿದಂತ ಸುರೇಶ್ ಕುಮಾರ್ ಅವರು ತಮ್ಮ ಬೆಂಬಲಿಗರ ಕಡೆಯಿಂದಲೇ FIR ಹಾಕ್ಸಿದಾರೆ ಹಾಗಾದ್ರೆ, ಅಂದ್ರೆ ಡ್ರಾಮಾ ಮಾಡ್ತಿದಾರೆ ಅಂತೇಳಿ.
100% ಡ್ರಾಮಾನೇ ಇದು. ಅಲ್ಲಿ ಜನಗಳ ಮುಂದೆ ಏನು ಅಂದ್ರೆ ಸಜ್ಜನಿಕೆ, ಇಲ್ಲಿ ನೋಡಿದ್ರೆ ದಾದಾಗಿರಿ. ನೋಡಿ, FIR ಹಾಕ್ಸಿದ್ದಾರೆ. ನಾನು FIR ಕೊಡ್ತೀನಿ ಅಲ್ವಾ? ಈಗ ಸರ್ ನಿಮ್ಗೆ ಗೊತ್ತಿಲ್ಲ, ನಾನು ಎಲ್ಲೇ ಹೇಳ್ಕೊಳ್ಳಿಲ್ಲ, ನನ್ಗೂ ಎರಡು ಮಕ್ಳಿದ್ದಾರೆ, ಇಬ್ರು 7 ತಿಂಗಳು ಹುಟ್ಟಿದವ್ರೆ. ಮೊದಲನೇ ಮಗ ಹ್ಯಾಂಡಿಕ್ಯಾಪ್ ನಂದು. ನನ್ಗೂ ಆಸ್ ಎ ಫಾದರ್ ನಂಗೂ ನೋವಾಗಲ್ವಾ, ನನ್ನ ಹೆಂಡತಿಗೆ ನೋವಾಗಲ್ವಾ? ಅವೆಲ್ಲ ನಾವ್ ಹೇಳ್ಕೊಳಕ್ ಹೋಗಲ್ಲ ಅಲ್ಲ, ತಪ್ಪಲ್ವಾ? ಒಂದು ಮಗು ಸರ್ ಪ್ರೀ ಮೆಚ್ಯೂರ್ ಬೇಬಿ ಅಂದ್ರೆ ಏನಾದ್ರೂ ಒಂದು ಇದಿರುತ್ತೆ. ಸೊ ಅದನ್ನ ಇವರು ಸದನದಲ್ಲಿ ಅಣಗಿಸ್ತಾರೆ ಅಂದ್ರೆ ಸುಮ್ನೆ ಚಿಕ್ಕ ಮಾತಾ ಇದು ಹೋಗ್ಲಿ.
ಅಲ್ಲ, ಸುರೇಶ್ ಕುಮಾರ್ ಅವರು ಶಿಕ್ಷಣ ಸಚಿವರಾಗಿದ್ದಂತವ್ರು, ಮಕ್ಕಳ ಬಗ್ಗೆ ಅವರಿಗೆ ಕಾಳಜಿ ಇರ್ಬೇಕು.
ಕಾಳಜಿ ಇರ್ಬೇಕು. ಎಲ್ಲಿ ಶಿಕ್ಷಣ ಸಚಿವ ಸರ್? ಚಾಮರಾಜನಗರದಲ್ಲಿ ನೋಡ್ಲಿಲ್ವಾ ನಾವು? ಸಚಿವರು ಎಷ್ಟು ಜನ ಸತ್ತೋದ್ರು? 24 ಜನ ಸತ್ತೋದ್ರು ಪಾಪ, ಇದು ಆಕ್ಸಿಜನ್ ಸಿಗ್ದಲ್ಲ. ಈ ಸಜ್ಜನಿಕೆ ಅಲ್ಲಿ ತೋರ್ಸ್ಬೇಕಿತ್ತು ಇವರು. ಜನಗಳು ಸೇವೆ ಮಾಡೋದ್ರಲ್ಲಿ ಸಜ್ಜನಿಕೆ ತೋರ್ಸ್ಬೇಕು. ಆಮೇಲೆ ಇವಾಗೆಲ್ಲ ದಬ್ಬಾಳಿಕೆ ಅವೆಲ್ಲ ಎದ್ರಲ್ಲ ಸರ್ ಯಾರು. ನೀವು ಅಂದ್ರೆ ನಾವು ಅಂತೀವಿ, ನಿಂತ್ಕೊಂತೀವಿ. ಬಟ್ ಬೇಡ, ನಾವು ಕಾನೂನು ಗೌರವ ಕೊಡ್ತೀವಿ. ಅವೆಲ್ಲ ಫೇಸ್ಬುಕ್ ಅಲ್ಲಿ ಬರ್ಕೊಂಡಿದ್ರು ಮೊನ್ನೆ ಅವರು, ಕಾನೂನು ಮುಖಾಂತರ ಹೋರಾಟ. ನನ್ಗೂ ಕಾನೂನು ಇದೆ, ಅವ್ರಿಗೆ ಎಷ್ಟು ಕಾನೂನು ಇದೆಯೋ ನನ್ಗೂ. ತಪ್ಪು ಮಾಡ್ಬಿಟ್ಟು ಇವರು ಕಾನೂನು ಹೋರಾಟ ಮಾಡ್ತೀನಿ, ನಾನು ತಪ್ಪು ಮಾಡ್ದಲ್ಲೇ ನಾನು ಯಾಕೆ ಎದುರ್ಬೇಕು? ನಾನು ಕಾನೂನು ಹೋರಾಟ ಮಾಡ್ತೀನಿ.